ಹಾಯ್ ಎಲ್ರಿಗೂ ನಮಸ್ಕಾರ. Kamakshi Kumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತೊಂದು ಪಲಾವ್ ರೆಸಿಪಿ ತೋರಿಸ್ತಾ ಇದ್ದೀನಿ. ಹಸಿ ಬಟಾಣಿ ಹಾಗೂ ಪನ್ನೀರ್ ಪಲಾವ್ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಒಂದು ಕುಕ್ಕರ್ ಇಟ್ಕೊಂಡು ಎರಡು ಸ್ಪೂನ್ ಎಣ್ಣೆ, ಎರಡು ಸ್ಪೂನ್ ತುಪ್ಪ ಹಾಕೊಂಡು ಅದು ಬಿಸಿ ಆಗಕ್ಕೆ ಬಿಡಬೇಕು. ಈ ಕಡೆ ನಾವು ಒಂದೆರಡು ಈರುಳ್ಳಿ, ಎರಡು ಟೊಮೊಟೊ, ಹಾಗೆಯೇ ಸ್ಪೈಸಿ ಐಟಮು ಮಸಾಲ ಎಲೆ, ಅನಾನಸ್ ಹೂವು, ಏಲಕ್ಕಿ, ಚಕ್ಕೆ ಒಂದು ಸ್ವಲ್ಪ, ಹಾಗೆ ಹಸಿ ಬಟಾಣಿ ಒಂದು ಬಟ್ಲು, ಒಂದು ಕಟ್ಟಿ ಕರಿಬೇವು ಸೊಪ್ಪು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಹಾಗೆ ಒಂದೆರಡು ಕ್ಯಾರೆಟು, ಒಂದು ಆಲೂಗೆಡ್ಡೆ, ಹಾಗೆ ಗರಂ ಮಸಾಲ, ಹಾಗೆ ಮಟನ್ ಸಾರು ಪುಡಿ, ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಪನ್ನೀರನ್ನ ಕಟ್ ಮಾಡಿ ಇಟ್ಕೋಬೇಕು. ನನಗೆ ನನ್ನ ಮಗಳಿಗೆ ತರಕಾರಿ ಪಲಾವ್ ಅಂದರೆ ತುಂಬ ಇಷ್ಟ. ನಮ್ಮ ಮನೆಯವರಿಗೆ ಟೊಮೊಟೊ ಬಾತ್ ಅಂದರೆ ತುಂಬ ಇಷ್ಟ. ನಾವಾಗಿ ಅವರು ಇದರ ಆಚೆ ಹೋಗಿದ್ದಾಗ ನಾವು ಈ ಥರ ಮಾಡ್ಕೋತೀವಿ, ಪನ್ನೀರು ಬಟಾಣಿ ಎಲ್ಲ ಹಾಕ್ಕೊಂಡು. ಹಾಗೆ ಕುಕ್ಕರಲ್ಲಿ ಎಣ್ಣೆ ತುಪ್ಪ ಎರಡೂ ಕಾದಿತ್ತು ಚೆನ್ನಾಗಿ. ಹಾಗೆ ಎರಡು ಈರುಳ್ಳಿ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಿದ್ದೀವಿ. ಅದು ಸ್ವಲ್ಪ ಫ್ರೈ ಆಗಲಿ. ಏನಪ್ಪ ಅಂದರೆ ಈಗ ನಾವು ಧನುರ್ಮಾಸ ಮಾಡ್ತಾಯಿದ್ದೀವಿ ಪೂಜೆನ. ಮುಂಚೆಯಿಂದನೂ ಅಷ್ಟೇ, ಮದುವೆ ಮುಂಚೆಯಿಂದನೂ ತುಂಬ ಧನುರ್ಮಾಸ ಪೂಜೆ ಮಾಡಿದ್ದೀನಿ. ಪ್ರತಿ ವರ್ಷವೂ ನಮಗೊಂದು ಏಜ್ ಬಂದಾಗ ಒಂದು ಎಸ್ ಎಲ್ ಸಿ ಮುಗಿಸ್ಕೊಂಡು ಆಮೇಲೆ ಒಂದು ಪಿ ಯು ಸಿ ಮುಗಿಸ್ಕೊಂಡ್ಮೇಲೆ ಪೂಜೆ ಮಾಡಬೇಕು ಅಂದ್ರೆ ಮನೇಲಿ ಅಕ್ಕಂದಿರೆಲ್ಲ ಪೂಜೆ ಮಾಡ್ತಿರ್ತಾರೆ ಧನುರ್ಮಾಸ. ಆವಾಗ ನಮ್ಗೆ ಸ್ವಲ್ಪ ಜ್ಞಾನ ಬಂದಿರೋದು, ಒಂಥರ ಮೈಂಡ್ ಮೆಚೂರ್ಡ್ ಆದಾಗ ನಮ್ಮ ಅಕ್ಕಂದಿರೆಲ್ಲ ಏನು ಪೂಜೆ ಮಾಡ್ತಿದ್ದಾರೆ ಇದು, ಅಮ್ಮ ಏನು ಪೂಜೆ ಹೇಳ್ಕೊಡ್ತಿದ್ದಾರೆ ಇವ್ರಿಗೆಲ್ಲ ಅಂತ ಏನೋ ಒಂಥರ ಅನ್ನಿಸ್ತಿರುತ್ತೆ. ಆವಾಗ ನಮ್ಮ ಅಕ್ಕಂದಿರದೆಲ್ಲ ಮುಗ್ದು ನಮ್ಮದು ಬಂದಾಗ ನಾವು ಮಾಡಬೇಕು ಅಂತ ಅನಿಸುತ್ತೆ. ಹಂಗಾಗಿ ಅಲ್ಲೇ ನಾವೂ ಮಾಡಿದ್ದೀವಿ, ಎಲ್ಲ ಅಕ್ಕ ತಂಗಿರು ಮಾಡಿದ್ದೀವಿ. ನಾವು ಏಳು ಜನ ಅಕ್ಕ ತಂಗಿರು ಧನುರ್ಮಾಸ ಪೂಜೆ ಮಾಡಿದ್ದೀವಿ. ಹಂಗಾಗಿ ನಾವೆಲ್ಲರೂ ಒಳ್ಳೆ ಮನೆಗೆ ಸೇರ್ಕೊಂಡಿದ್ದೀವಿ. ಎಲ್ಲ ನಮ್ಮಪ್ಪ ಏಳು ಜನಕ್ಕೂ ಮದುವೆ ಮಾಡಿದ್ರು, ನಮ್ಮಪ್ಪನೇ ಮದುವೆ ಮಾಡಿದ್ರು ಏಳು ಜನಕ್ಕೂ. ಅದೊಂದು ನಮ್ಗೆ ತುಂಬ ಖುಷಿ ಇದೆ. ನಾವು ಮಾಡೋ ಪೂಜೆ ಪುನಸ್ಕಾರಗಳಲ್ಲಿ ಹಾಗೆ ನಮ್ಮ ತಂದೆ ತಾಯಿಗಳು ಏನೇನು ದಾನ ಧರ್ಮ ಮಾಡಿರ್ತಾರೆ ಅದೆಲ್ಲ ಒಳ್ಳೆಯದಾಗುತ್ತೆ ಅಂತಾರಲ್ಲ, ಇದೇ ಕಾರಣ. ಹಾಗೆ ನಮ್ಮಪ್ಪ ಅಮ್ಮ ನಮ್ಮ ಅಜ್ಜಿ ನಮಗೆಲ್ರಿಗೂ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿಯೆಲ್ಲ ಹೇಳ್ಕೊಟ್ಟಿದ್ದಾರೆ. ಹಿರಿಯರಿಗೆ ಹಿರಿಯರಿಗೆ ಹೆಂಗೆ ಗೌರವ ಕೊಡಬೇಕು, ಯಾವ ಥರ ಇರಬೇಕು ಅಂತೆಲ್ಲ ಅವಾಗ ಪೂಜೆ ಪುನಸ್ಕಾರಗಳ ಬಗ್ಗೆ, ದೇವ್ರ ಬಗ್ಗೆ ಎಲ್ಲನೂ ನಮ್ಗೆ ಹೇಳ್ಕೊಡೋದ್ರಿಂದ ನಮಗೆಲ್ಲರಿಗೂ ಒಳ್ಳೆಯದೇ ಆಗಿದೆ. ಹಾಗೆ ನಮ್ಮ ಮನೆ ಅಕ್ಕ ತಂಗಿನ ಯಾವಾಗಲೂ ಶಾಂತಿ ಸಮಾಧಾನದಿಂದನೇ ಇರ್ತೀವಿ. ಯಾರ್ಯಾರು ಅಷ್ಟು ಕೋಪ ಇದು ಮಾಡ್ಕೊಳ್ಳಲ್ಲ. ಎಲ್ರಿಗೂ ಹೆಂಗೆ ನಡ್ಕೋಬೇಕು ದೊಡ್ಡೋರಿಗೆ ಮತ್ತು ಬೇರೆಯವ್ರಿಗೆ ಯಾವ ಥರ ಇದು ಮಾಡಬೇಕು, ರೆಸ್ಪಾನ್ಸ್ ಮಾಡಬೇಕು ಮನೆಗೆ ಬಂದವ್ರಿಗೆ, ಆ ಥರ ಎಲ್ಲ ನಮ್ಮಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಹಾಗೆ ಮನೆಗೆ ಬಂದವ್ರಿಗೆ ಕೂತ್ಕೊಳ್ಳಿ, ನೀರು ಕೊಡಿ ಒಂದು ಲೋಟ ಅಂತ ಹೇಳ್ಕೊಟ್ಟಿದ್ದಾರೆ. ಯಾರೇ ಹೆಣ್ಮಕ್ಳು ಈಗಿನವರು ಅಷ್ಟೇ, ಯಾರಾರ ಮನೆಗೆ ಬಂದರೆ ಬನ್ನಿ ಕೂತ್ಕೊಳ್ಳಿ, ಬಾಯಿ ತುಂಬ ಕರಿಬೇಕು. ಈಗ ಒಬ್ಬೊಬ್ಬರು ಮಾತೇ ಆಡ್ಸಲ್ಲ, ಆ ಥರ ಕಳಿಸ್ಬಿಟ್ಟಿರ್ತಾರೆ. ಹಂಗೆ ಕಳಿಸ್ಬಾರ್ದು. ಯಾರು ಯಾರೇ ಮನೆಗೆ ಬಂದರೂ ಬನ್ನಿ ಒಳಗೆ ಕೂತ್ಕೊಳ್ಳಿ, ಅಪ್ಪ ಅಮ್ಮ ಇದ್ದಾರೆ ಆಚೆ ಹೋಗಿರ್ತಾರೆ, ಹೋಗಿ ಆಚೆ ಹೋಗಿದ್ದಾರೆ ಅಂತೆಲ್ಲ ಹೇಳಿ ಹೇಳ್ಬೇಕು. ಎಣ್ಣೆ ಕಾದ್ಮೇಲೆ ಈರುಳ್ಳಿ ಎಲ್ಲ ಹಾಕಬೇಕು. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ಸ್ಪೈಸಿ ಐಟಮ್ ಹಾಕಿದ್ದೀವಿ. ಅದಾದಮೇಲೆ ತರಕಾರಿಗಳು ಟೊಮೊಟೊ ಹಾಕಿದ್ದೀವಿ. ಟೊಮೊಟೊನು ಫ್ರೈ ಆದಮೇಲೆ ತರಕಾರಿ, ಕ್ಯಾರೆಟು, ಆಲೂಗೆಡ್ಡೆ, ಬಟಾಣಿ ಇದೆಲ್ಲನೂ ಹಾಕಿದ್ದೀವಿ. ಇದೆಲ್ಲನೂ ಹಾಕಿ ನಾನು ನನ್ನ ಮಗಳು ಇಬ್ಬರು ಸೇರ್ಕೊಂಡು ಮಾಡ್ತಿರೋದು. ಅವು ಬೇಗ ಎದ್ದು ಕೆಲಸ ಎಲ್ಲ ಮುಗಿಸಿರ್ತೀವಿ. ಅಮ್ಮ ನಾನು ಹೇಳ್ಕೊಡಮ್ಮ ಮಾಡ್ತೀನಿ ಅಂತ ಬರ್ತಾಳೆ ತಿಂಡಿ ಮಾಡ್ಬೇಕಾದ್ರೆ. ಹಂಗಾಗಿ ನಾನು ಹೇಳ್ಕೊಟ್ಟು ಅವಳ ಕೈಲೇ ಮಾಡಿಸ್ತಾ ಇದ್ದೀನಿ. ನಾನು ಅವಳು ಇಬ್ಬರು ಸೇರಿ ಮಾಡ್ತಿದ್ದೀವಿ. ಬಟಾಣಿ ಎಲ್ಲ ಹಾಕಿ ಎಲ್ಲ ತರಕಾರಿನೂ ಹಾಕಿ ಸ್ವಲ್ಪ ಫ್ರೈ ಆಗಬೇಕದು. ಆಗ ಆಗೋಕ್ಕೆ ಸಣ್ಣ ಉರಿ ಮಾಡಿ ಬಿಡ್ತಾಯಿದ್ದೀನಿ.
ಹಾಗೆ ಮದುವೆಗೆ ಮುಂಚೆ ನಮ್ಮ ಅಜ್ಜಿ ಇದ್ದರು. ನಮ್ಮ ಅಜ್ಜಿನೂ ಅಷ್ಟೇ ತುಂಬ ನಮಗೆ ತುಂಬ ಹೇಳ್ಕೊಟ್ಟಿದ್ದಾರೆ. ನಮ್ಮ ಅಜ್ಜಿನೇ ನಮಗೆಲ್ಲ ಅಕ್ಷರ ಕಲಿಸ್ಕೊಟ್ಟಿದ್ದು ಆವಾಗ ಸಣ್ಣವರಿದ್ದಾಗ. ನಮ್ಮ ಅಜ್ಜಿ ಶಿಶುವಾರದಲ್ಲಿ ಆಯಾ ಆಗಿದ್ದರು. ಅವರು ಮಕ್ಕಳನ್ನೆಲ್ಲ ಕರ್ಕೊಂಬಂದ್ಬಿಟ್ಟು ಅವಾಗೆಲ್ಲ ಮನೆ ಹತ್ರಕ್ಕೆ ಹೋಗಿ ಮಕ್ಕಳು ಕರ್ಕೊಂಬಂದು ಶಿಶುವಾರಕ್ಕೆ ಬಿಡಬೇಕಿತ್ತು. ಆವಾಗಿಂದ ನಮ್ಗಳಿಗೂ ನಾವು ಅಜ್ಜಿ ಜೊತೆ ಹೋಗ್ತಿದ್ವಿ ಮಕ್ಕಳು ಕರ್ಕೊಬರೋಕ್ಕೆ, ಹಂಗೆ ಶಿಶುವಾರಕ್ಕೂ ಹೋಗ್ತಿದ್ವಿ. ಆಗ ಅಜ್ಜಿ ನಮಗೆ ನೆಲದಲ್ಲಿ ಆವಾಗ ಸ್ಲೇಟ್ ಇರ್ತಿತ್ತು, ಅವ್ರು ಕರೆದ್ಬಿಟ್ಟು ಎಲ್ರಿಗೂ ಒಬ್ಬರು ಸ್ಲೇಟ್ ಇಟ್ಕೊಂಡ್ರೆ ಇನ್ನೊಬ್ರಿಗೆ ಸ್ಲೇಟ್ ಇರಲ್ಲ ಅಂತ ನೆಲದಲ್ಲಿ ಬರ್ಸೋರು. ನೆಲದಲ್ಲಿ ಸೀಮೆ ಸುಣ್ಣದಲ್ಲಿ ಆ ಅಂತ ಬರ್ಸೋರು, ತಿರ್ಸಿದ್ದಾರೆ ನಮಗೆ. ಅದೆಲ್ಲ ಇನ್ನೂ ತುಂಬ ನಮಗೆ ಜ್ಞಾಪನ ಇದೆ. ಹಂಗಾಗಿ ಅವ್ರು ನಮ್ಮ ಅಜ್ಜಿ ಒಂದು ನಾವೊಂದು ವಯಸ್ಸಿಗೆ ಬಂದಾಗ ಹೆಂಗಿರಬೇಕು ಏನು ಅಂತೆಲ್ಲ ಹೇಳ್ಕೊಟ್ಟಿದ್ದಾರೆ. ಹಾಗೆಯೇ ಮ ಅಡುಗೆ ಕಲಿಬೇಕಾದ್ರು ಅಷ್ಟೇ ನಮ್ಮ ಅಜ್ಜಿಯಿಂದ ತುಂಬ ಕಲ್ತಿದ್ವಿ. ನಮ್ಮ ಅಜ್ಜಿ ನನಗೆ ಮುದ್ದೆ ಮಾಡೋದು ಹೇಳ್ಕೊಟ್ರು. ನಾನು ಕಾಲೇಜಿಂದ ಬಂದು ಏನಾರು ಸಾರು ಮಾಡೋದು ಹೇಳ್ಕೊಡಜ್ಜಿ ಅಂದರೆ ಸಾಂಬಾರು ಹೇಳ್ಕೊಡೋರು. ಹಾಗೆಯೇ ಮುದ್ದೆ ಮಾಡೋದು ಅಷ್ಟೇ ಹಿಂಗೆ ಮಾಡಬೇಕು ಅಂತ ಹೇಳ್ಕೊಟ್ರು. ನನಗಿನ್ನೂ ಚೆನ್ನಾಗಿ ಮೆಮೊರಿ ಇದೆ, ನಮ್ಮ ಅಜ್ಜಿಯಿಂದ ಮುದ್ದೆ ಮಾಡೋದನ್ನ ಕಲ್ತಿದ್ದೀನಿ ನಾನು. ಹಾಗೆ ಹಾಗೆ ಟೊಮೊಟೊ ಸಾರು, ಟೊಮೊಟೊ ಗೊಜ್ಜು ಅದೆಲ್ಲ ಹೇಳ್ಕೊಡೋರು ಅಜ್ಜಿ. ಆವಾಗ ಅವ್ರಿಗೆ ಬಿಸಿ ಬಿಸಿ ಮುದ್ದೆ ಹಾಕಿ ಅದನ್ನ ಕೊಟ್ಬಿಟ್ರೆ ಅದೆಷ್ಟು ಖುಷಿ ಪಡೋರು ಆವಾಗ ಅಜ್ಜಿ ಮಾಡಿಕೊಟ್ರೆ. ಅವರು ಮಾಡ್ತಿದ್ರು ಉಪ್ಸಾರು, ಬಸ್ಸಾರು, ಮೊಸಪ್ಪು ಸಾರೆಲ್ಲ ಮಾಡೋರು ನಮ್ಮ ಅಜ್ಜಿನೂ. ಅವರು ಆ್ಯಕ್ಟಿವ್ ಆಗಿದ್ದರು. ನಮ್ಮ ಅಜ್ಜಿ ಅಂದರೆ ನಮಗೆ ಅವ್ವ ಅಂತ ಕರಿತಿದ್ವಿ, ತುಂಬ ಇಷ್ಟ ಎಲ್ಲರ್ಗು ಅವ್ವ ಅವ್ವ ಅಂತ. ಮಸಾಲೆ ಎಲ್ಲ ಹಾಕಿ ಮತ್ತು ಒಂದು ಸ್ವಲ್ಪ ಹಾಲು ಹಾಕಿದ್ದೀವಿ. ಹಾಗೆ ಒನ್ ಇಷ್ಟು ಟೂ ಥರ ನೀರೆಲ್ಲ ಹಾಕ್ಬಿಟ್ಟು ಕರೆಕ್ಟಾಗಿ ಹದ ಮಾಡಿ ಉಪ್ಪೆಲ್ಲ ಚೆನ್ನಾಗಿದೆಯಾ ಕರೆಕ್ಟಾಗಿದೆಯಾ ಅಂತ ನೋಡಿ ಆಮೇಲೆ ಅಕ್ಕಿ ಹಾಕಿದ್ವಿ. ಒಂದು ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಹಂಗಾಗಿ ಇನ್ನೊಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಹಾಕು ನೋಡಿದ್ವಿ, ಇಟ್ವಿ. ಹಾಗೆ ಮತ್ತು ತಿರುಗಿಸ್ಬಿಟ್ಟು ವಿಷಲ್ ಕೂಗೋಕ್ಕೆ ಇಟ್ವಿ. ಧನುರ್ಮಾಸ ಅಂದ್ರೇ ಒಂದು ಒಳ್ಳೆ ದಿನಗಳು. ಒಂದು ತಿಂಗಳು ಕಾಲ ದೇವ ದೇವತೆಗಳು ಎಲ್ಲ ಪ್ರತಿಯೊಂದು ದೇವಸ್ಥಾನದಲ್ಲೂ ಬೆಳಗ್ಗೆ ಹೊತ್ತು ಪೂಜೆ ಮಾಡ್ತಾರೆ. ಅದು ಎಲ್ಲ ಭಕ್ತಾದಿಗಳು ಹೋಗ್ತಾರೆ, ದರ್ಶನ ಮಾಡ್ತಾರೆ, ಹಾಗೆ ಮರಗಳು ಸುತ್ತುತ್ತಾರೆ. ತುಂಬ ಒಳ್ಳೆಯದು ಧನುರ್ಮಾಸದಲ್ಲಿ. ಬಾಕಿ ಅಂತಲೂ ಮಾಡಬೇಕು, ಆದರೆ ಧನುರ್ಮಾಸದಲ್ಲಂತೂ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಇಲ್ಲಿ ನೋಡಿ ಪನ್ನೀರನ್ನ ಸ್ಲೈಸ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆಗ್ತಿರಲಿ. ಹಾಗೆ ಧನುರ್ಮಾಸ ಮಾಡ್ಬೇಕಾದ್ರೆ ನಮ್ಮದ್ರಲ್ಲಿ ತುಂಬ ನೇಮ ನಿಷ್ಠೆಯಿಂದ ಮಾಡ್ತಿದ್ವಿ. ನಮಗಲ್ಲಿ ಗೊರೂರಲ್ಲಿ ಕ್ವಾರ್ಟರ್ಸಲ್ಲಿ ನಮಗೆ ಒಬ್ಬರು ಭಟ್ರಿದ್ರು ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ. ಅಲ್ಲಿ ನಮಗೆಲ್ಲ ಹೇಳ್ಕೊಡ್ತಾಯಿದ್ರು, ಏನೇ ಒಂದನ್ನು ಹಿಂಗೆ ಮಾಡಬಾರ್ದು ಹಿಂಗೆ ಮಾಡಿ ಅಂತ. ಹಂಗಾಗಿ ನಮಗೆ ಸ್ವಲ್ಪ ನೇಮ ನಿಷ್ಠೆಯಿಂದನೇ ಮಾಡ್ತಿದ್ವಿ. ಆ ಧನುರ್ಮಾಸ ಪೂಜೆ ಮಾಡೋಕೆ ಹೋಗ್ಬೇಕಾದ್ರೆ ಒಂಬತ್ತು ದಿನ ಹನ್ನೆರಡು ದಿನ ಹಿಂಗೆ ಮಾಡಬೇಕು, ಇಲ್ಲ ಒಂದು ತಿಂಗಳು, ಇಲ್ಲ ನಲ್ವ ಇಪ್ಪತ್ತ್ನಾಲ್ಕು ನಲ್ವತ್ತೆಂಟು ದಿನ ಮಾಡಬೇಕು. ಆವಾಗ ಒಂದು ತಿಂಗಳೇ ಸಿಗ್ತಿದ್ದು, ಬೇಕಾದ್ರೆ ಮುಂದುವರ್ಸ್ಕೊಂಡು ಹೋಗ್ಬೋದು ನಲ್ವತ್ತೆಂಟು ದಿನ ಮಾಡೋದಾದರೆ. ಅದೊಂದು ಮಂಡಲ ಥರ ಅದನ್ನು ಮಾಡಿದ್ರಂತೂ ಯಾರಿಗೆ ಮದುವೆ ಆಗಿರೋಲ್ಲ ಹೆಣ್ಮಕ್ಳಿಗೆ ಅದು ಮಾ ಆ ಪೂಜೆ ಮಾಡಿಬಿಟ್ರೆ ನಲ್ವತ್ತೆಂಟು ದಿನ ತುಂಬ ಒಳ್ಳೆಯದಾಗುತ್ತೆ. ಅರಳಿ ಮರ ಪೂಜೆ ಮಾಡೋದು, ಹತ್ತಿ ಮರ ಅರಳಿ ಮರ ಎಲ್ಲ ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಂಗಾಗಿ ಆವಾಗಿಂದೆಲ್ಲ ಮಾಡ್ತಿದ್ರು ಎಷ್ಟೋ ಜನ. ಆವಾಗ ಮದುವೆ ಆಗಿರೋರೆಲ್ಲ ಇರ್ತಿದ್ರು, ಆವಾಗ ಮಾಡ್ತಾಯಿದ್ರು. ನಾವು ಮಾತ್ರ ಒಂಬತ್ತು ಇಲ್ಲ ಹನ್ನೆರಡು ದಿನ ಮಾಡ್ತಿದ್ವಿ. ಅಷ್ಟೇ ದಿನ ಮಾಡಿದ್ರು ನೇಮ ನಿಷ್ಠೆಯಿಂದ ಮಾಡ್ತಾಯಿದ್ವಿ. ಅದನ್ನು ಕಲಿಬೇಕು ಪ್ರತಿಯೊಬ್ಬರೂ. ಫ್ರೈ ಮಾಡ್ಕೊಂಡಿರೋ ಪನ್ನೀರೆಲ್ಲ ಅದಕ್ಕೆ ಹಾಕಬೇಕು. ಅಕ್ಕಿ ಹಾಕಿರ್ತೀವಲ್ಲ ಅದಕ್ಕೆ ಹಾಕ್ಬಿಟ್ಟು ಈಗ ಎಲ್ಲ ಹದ ನೋಡ್ಕೊಂಬಿಟ್ಟು ಕುಕ್ಕರ್ ಮುಚ್ಚಳ ಹಾಕಬೇಕು. ಹಾಗೆ ಧನುರ್ಮಾಸ ಪೂಜೆ ಮಾಡ್ಬೇಕಾದ್ರೆ ನೆಲದ ಇದರಲ್ಲೇ ಮಂಚದ ಮೇಲೆ ಮಲ್ಗೋಂಗಿಲ್ಲ. ಹಾಗೆಯೇ ಮಡಿ ಬಟ್ಟೆ ಹಾಕೋಬೇಕು, ಸೀರೆ ಉಟ್ಕೋಬೇಕು. ಸೀರೆ ಹೆಣ್ಮಕ್ಳಾದರೆ ಚೂಡಿದಾರ್, ವೇಲಿರೋ ಚೂಡಿದಾರ್ ಹಾಕೋಬೇಕು. ಮದುವೆ ಆಗಿರೋರಾದರೆ ಸೀರೆ ಉಟ್ಕೋಬೇಕು. ಒಂಬತ್ತು ದಿನ ಇಲ್ಲ ಐದು ದಿನ ನೀವು ಎಷ್ಟು ದಿನ ಮಾಡ್ತೀರ ಅಷ್ಟು ದಿನವೂ ಸೀರೆ ಉಟ್ಕೊಂಡೆ ಪೂಜೆ ಮಾಡಿ. ಹೆಣ್ಮಕ್ಳು ಅಷ್ಟೇ ವೇಲಿರೋದೇ ಚೂಡಿದಾರ್, ಲೆಗ್ಗಿಂಗ್ಸ್ ಹಾಕೋಬಾರ್ದು. ಹಾಗೆ ಮಂಚದ ಮೇಲೆ ಮಲ್ಗೋಂಗಿಲ್ಲ. ನೀವು ಎಷ್ಟು ದಿನ ಪೂಜೆ ಮಾಡ್ತೀರ ಅಷ್ಟು ದಿನ ನೆಲದ ಮೇಲೆ ಹಾಸ್ಕೊಂಡು ಮಲ್ಕೋಬೇಕು. ಹಾಗೆ ನಾನ್ ವೆಜ್ ತಿನ್ನೋಂಗಿಲ್ಲ, ಹೊರ್ಗಡೆ ಏನೂ ತಿನ್ನೋಂಗಿಲ್ಲ, ಪಾನಿಪುರಿ ಅವೇನೂ ತಿನ್ನೋಂಗಿಲ್ಲ. ಆ ಥರ ಎಲ್ಲ ನೇಮ ನಿಷ್ಠೆಯಿಂದ ಪೂಜೆ ಮಾಡಿದ್ರೆ ನಾವು ಎಷ್ಟು ಇದು ಮಾಡ್ತೀವಿ ಅಷ್ಟೇ ನಮಗೆ ದೇವ್ರು ಒಳ್ಳೇದು ಮಾಡ್ತಾನೆ. ನಾವು ನಾನು ಹಂಗೆ ಮಾಡೋದು ಯಾವಾಗ್ಲೂ. ಈ ಸಲ ನನ್ನ ಮಗಳಿಗೂ ಹಂಗೆ ಸಿಸ್ಟಮಾಗಿ ಮಾಡಿದ್ಲು ಅವಳೂ, ಖುಷಿಯಾಗೋಯ್ತು. ನಾನು ಅವಳ ಜೊತೆಯೂ ಸೇರ್ಕೊಂಡು ಇಬ್ಬರು ಮಾಡಿದ್ವಿ. ನಾವು ಐದು ದಿನದಿಂದ ಇಲ್ಲಿ ಹಾಲಲ್ಲಿ ಹಾಸ್ಕೊಂಡು ಮಲ್ಕೊತಾ ಇದ್ವಿ. ಹಂಗೆ ನಾವು ಹೊರ್ಗಡೆದು ಏನೂ ನಾವು ತಿಂದಿಲ್ಲ ಆಚೆ ಕಡೆದು. ಹಾಗೆ ನಾವು ಚೂಡಿದಾರ ಹಾಕೊಂಡೆ, ಅವಳು ವೇಲಿರೋ ಚೂಡಿದಾರ ಹಾಕೊಂಡೆ ಪೂಜೆ ಮಾಡೋದು. ನಾನು ಪ್ರತಿ ಶುಕ್ರವಾರನೂ ಉಡ್ತೀನಿ ದ ಸೀರೆನ. ಹಾಗೆ ಈಗಲೂ ಅಷ್ಟೇ ಪ್ರತಿದಿನ ಸೀರೆ ಉಟ್ಕೊಂಡೆ ನಾನು ದೇವಸ್ಥಾನಕ್ಕೆ ಹೋಗ್ತಿದ್ದು ಮನೇಲಿ ಪೂಜೆ ಮಾಡಿ. ಹೆಣ್ಮಕ್ಳು ಕೈಯಲ್ಲಿ ಬಳೆ ಹಾಕಿರಬೇಕು, ಎರಡು ಕೈಗೂ ಬಳೆ ಹಾಕಿರಬೇಕು, ಹಾಗೆ ಕುಂಕುಮ ಇಟ್ಟಿರಬೇಕು, ಹಾಗೆ ತಲೆ ಬಾಚ್ಕೊಂಡಿರಬೇಕು. ನೀಟಾಗಿ ಎಷ್ಟು ಇರ್ತೀವೋ ನಾವು ಅಷ್ಟೇ ಖುಷಿ ಪಡುತ್ತೆ ದೇವರು. ನಮಗೆ ನಾವು ಚೆನ್ನಾಗಿರಬೇಕು. ಹಾಗೆಯೇ ನೀಟಾಗಿದ್ದು ದೇವಸ್ಥಾನಕ್ಕೆ ಹೋದಾಗಲೂ ಅಷ್ಟೇ ಸಮಾಧಾನವಾಗಿರಬೇಕು. ಬೇಗ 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 ಆಗಬೇಕು ಅನ್ನೋದು ಟೆನ್ಷನ್ ಮಾಡಬಾರ್ದು. ದೇವಸ್ಥಾನ ಒಂದು ತಾಳ್ಮೆ ಇರೋ ಜಾಗ. ಹಾಗೆ ನಾವು ತಾಳ್ಮೆಯಿಂದ ಇದ್ದರೆ ದೇವ್ರು ನಮ್ಗೆ ಅಷ್ಟೇ ಫಲ ಪ್ರತಿಫಲ ಕೊಡ್ತಾನೆ. ತಾಳ್ಮೆಯಿಂದ ಇದ್ದು ಪೂಜೆ ಮಾಡಿ ನಾವಲ್ಲಿ ದೇವಸ್ಥಾನಕ್ಕೆ ಹೋಗಿ ಒಂಬತ್ತು ಸುತ್ತು ಸುತ್ತುತ್ತೀವಿ. ಆ ಸುತ್ತಬೇಕಾದ್ರೆ ನಾವು ಒಂದು ಮಂತ್ರ ಹೇಳಬೇಕು. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣು ರೂಪಿಣಿ ಬಲತೋ ಅಗ್ರತಶ್ವ ರೂಪಾಯ ಅಂತ ಅಶ್ವತ್ಥ ಕಟ್ಟೆ ಸುತ್ತಬೇಕಾದ್ರೆ ನಾವು ಹೇಳಬೇಕು ಇದನ್ನು. ಈ ಮಂತ್ರ ಹೇಳಿದ್ರೆ ಅಶ್ವತ್ಥ ಮರಕ್ಕೆ ಹೇಳೋಂಥ ಮಂತ್ರನೇ ಇದು. ಈ ಮಂತ್ರ ಹೇಳಬೇಕು. ಧನುರ್ಮಾಸ ಪೂಜೆ ಮಾಡ್ಬೇಕಾದ್ರೆ ರಾತ್ರಿಯೇ ಮನೆಯೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡು ಬೆಳಗ್ಗೆ ಎದ್ದು ನಾವು ಗುಡ್ಸು ಒರೆಸ್ಕೋಬೇಕು. ಹಿಂದಿನ ದಿನವೇ ಒರೆಸಿರಬಾರ್ದು, ಅದು ಹಿಂದಿನ ದಿನಕ್ಕೆ ಸೇರ್ಕೊಳ್ಳುತ್ತೆ. ನಾವು ಮಲಗಿದ್ದು ಎದ್ದೇಳ್ತೀವಲ್ಲ ಆವಾಗ ನಾವು ಅವತ್ತಿನ ದಿನಕ್ಕೆ ಸೇರ್ಕೊಳ್ಳುತ್ತೆ. ಹಂಗಾಗಿ ಬೆಳಗ್ಗೆನೇ ಬೇಗ ಏಳಬೇಕು. ಬೇಗ ಎದ್ದು ನಾಲ್ಕು ಗಂಟೆಗೆ ಎದ್ದು ಕಸ ಗುಡಿಸಿ ಒರೆಸಿ ಬಾಗಿಲಿಗಳು ಆವಾಗಲೇ ನೀರು ಹಾಕಬೇಕು. ಹಿಂದಿನ ದಿನ ಹಾಕಿರಬಾರ್ದು ರಾತ್ರಿ. ಅವಾಗ ಎದ್ದು ಪಾತ್ರೆ ಬೇಕಾದ್ರೆ ಒಂದು ಕಡೆಗಿಟ್ಟು ಪಾತ್ರೆ ತೊಳೆದಿರ್ಬೋದು ಅಷ್ಟೇ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಡು. ಆದರೆ ಗುಡ್ಸು ಒರೆಸೋದೆಲ್ಲ ಅವತ್ತೇ ಮಾಡಬೇಕು. ಮಾಡಿ ಪೂಜೆ ಮನೆ ಫಸ್ಟು ಸ್ನಾನ ಮಾಡಿ ಆಮೇಲೆ ಸೀರೆ ಎಲ್ಲ ಉಟ್ಕೊಂಡು ಫಸ್ಟು ಮನೇಲಿ ಪೂಜೆ ಮಾಡಬೇಕು. ಮನೇಲಿ ಪೂಜೆ ಮಾಡಿಬಿಟ್ಟು ಆಮೇಲೆ ತುಳಸಿ ಗಿಡಕ್ಕೆ ಪೂಜೆ ಮಾಡಬೇಕು. ತುಳಸಿ ಗಿಡಕ್ಕೆ ಶ್ರೀ ತುಳಸಿ ಜಯ ತುಳಸಿ ಜಯ ಜಯ ತುಳಸಿ ಗಂಗೆ ಗೋದಾವರಿ ತುಂಗಭದ್ರೆ ತಾಯಿ ರಂಗನಾರಾಯಣ ಮಾತಾಯ ತುಳಸಿ, ನೀನಿರುವುದೇ ಭೂತಭಯವಿಲ್ಲ, ನೀನಿರುವುದೇ ಯಮನ ಬಾಧೆ ಇಲ್ಲ ಮಾತಾಯ ತುಳಸಿ ಅಂತ ತುಳಸಿಗೆ ಒಂದು ಪೂ ಈ ಮಂತ್ರ ಹೇಳಬೇಕು. ಹಾಗೆ ಮನೇಲಿ ಬಿ ಎ ಬಿ ಸಿ ಜ್ಯೂಸ್ದು ಕ್ಯೂಬ್ ಮಾಡಿದ್ದೆ. ಇದು ಮಾಡಿಟ್ಕೊಂಡ್ರೆ ಡೈಲಿ ನಾವು ಬಿಸಿನೀರಿಗೆ ಹಾಕೊಂಡು ಕುಡಿದ್ರೆ ಈಸಿ ಆಗುತ್ತೆ. ಅವಾಗ ಮಾಡ್ಕೊಳ್ಳೋಕ್ಕಿಂತ ಮಾಡಿಟ್ಕೋಬೇಕು. ಹಾಗೆ ನೋಡಿ, ಫ್ರಿಡ್ಜ್ ಮೇಲಿರೋದೊಂದು ಕವಡೆದೊಂದು ಆಮೆ ತೊಗೊಬಂದಿದ್ದು ನನ್ನ ಮಗಳು ದೇವಸ್ಥಾನದಿಂದ. ತುಂಬ ಚೆನ್ನಾಗಿದೆ ಅದು ಆಮೆ. ಅದನ್ನು ಫ್ರಿಡ್ಜ್ ಮೇಲೆ ಅಂಟಿಸಿದ್ದೀನಿ. ಹಾಗೆ ನಮ್ಮ ಮನೇಲಿ ನಮ್ಮ ಅತ್ತೆ ಇದ್ದಾರೆ, ಅವ್ರಿಗೆ ಎಂಬತ್ತೈದು ವರ್ಷ. ಅವ್ರು ನೋಡಿ ಈಗಲೂ ಎಷ್ಟು ಚೆನ್ನಾಗಿ ಕೂತ್ಕೊಂಡು ಮುದ್ದೆ ಮಾಡ್ತಾಯಿದ್ದಾರೆ. ಅವ್ರು ನಮ್ಮ ಮನೆಗೆ ಬಂದಿದ್ದರು, ಒಂದು ನಾಲ್ಕು ದಿನ ಇದ್ದರು, ನಮ್ಮಮ್ಮ ಇದ್ರಲ್ಲ ಅವಾಗ. ಅವರು ಗೋಧಿ ಮುದ್ದೆನೇ ತಿನ್ನೋದು. ಹಂಗಾಗಿ ಗೋಧಿ ಮುದ್ದೆನ ಅವರೇ ಮಾಡ್ಕೊಂಡ್ರು, ನಾನೇ ಮಾಡ್ಕೊತೀನಿ ಕೊಡು ಅಂತ ಅವರೇ ಮಾಡ್ಕೊಂಡು ಕೆಳಗಡೆ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಕಟ್ಕೊಂಡು ನನಗೆ, ನಮ್ಮಮ್ಮಂಗೆ, ಅವ್ರಿಗೆ ಮೂರು ಜನಕ್ಕೂ ಮೂರು ಮುದ್ದೆ ಮಾಡಿದರು. ಖುಷಿ ಆಯಿತು. ಎಷ್ಟು ವಯಸ್ಸಾದ್ರೂ ಕೈಲಾದಷ್ಟು ಕೆಲಸ ಮಾಡ್ತಾರಲ್ಲ, ಅದು ಖುಷಿ ಆಗುತ್ತೆ.
ಅವರಂಥವ್ರಿಂದ ನಾವು ಕಲಿಯೋಂಥ ತುಂಬ ಇದೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ thank you. Like ಮಾಡಿ, ಶೇರ್ ಮಾಡಿ.